ಇಲ್ಲಿಂದ ನಡ್ಕೊ ಬರೋ ತನಕ ಕಾಲು ನೋವು ಬಂದ್ಬಿಡ್ತು. ಮದನ ಬನ್ನಿ, ಟೀ ಕುಡ್ಕೊ ಹೋಗಾರಿ.
ಬೇಡಕನ ಬಿಡ್ಲ, ಮನೆಗೆ ಹೋಗ್ತೀನಲ್ಲ ಇನ್ನೇನು. ಇನ್ನೇನು ಮದುವೆ ಹತ್ರ ಇದೆ, ಎಲ್ಲ ತಯಾರಿ ಇವಾಗಿಂದಾನೇ ಶುರು ಮಾಡ್ಕೊಳ್ಳಿ.
ಹ್ಞೂ ಅಣ್ಣ, ಇವಾಗಿಂದಾನೇ ಕೆಲಸ ಶುರು ಮಾಡ್ಕೋಬೇಕು. ಮನೆ ಧೂಳು ಹೊಡಿಸ್ಬೇಕು, ಬಣ್ಣ ಹೊಡಿಸ್ಬೇಕು, ಕೆಲಸಗಳು ಜಾಸ್ತಿ ಇದ್ದಾವೆ ಅಣ್ಣ, ಇವಾಗಿಂದಾನೇ ಮಾಡ್ಕೋಬೇಕು. ಆಮೇಲೆ ಮದುವೆ ಹತ್ರದಲ್ಲಿ ಕೆಲಸ ಜಾಸ್ತಿ ಆಗಿಬಿಡುತ್ತೆ.
ಹ್ಞೂ ಕಣ್ಲ, ನಾಳೆಯಿಂದನೇ ಶುರು ಮಾಡ್ಕೋ. ಲಗ್ನ ಬೇರೆ ಬೇಗ ಕಟ್ಟಿಸ್ಕೊ ಬಂದಿದ್ದೀವಿ. ಇನ್ನು ಹದಿನೈದು ದಿನದೊಳಗೆ ಎಲ್ಲ ಕೆಲಸ ಮಾಡಿ ಮುಗಿಸೋಕ್ಕಾಗುತ್ತಾ ನೋಡು. ಆಳು ಕರ್ಕೊಂಡು ಎಲ್ಲ ಕೆಲಸ ಮಾಡಿ ಮುಗಿಸ್ಬಿಡಿ.
ಹ್ಞೂ ಅಣ್ಣ, ಕೆಲಸ ಶುರು ಮಾಡಿಸ್ತೇನೆ ನಾಳೆಯಿಂದ. ಒಂದು ವಾರ ಬಿಟ್ಟು ಜವಳಿ ತರಕ್ಕೆ ಹೋಗೋಣ ಬನ್ನಿ ಅಣ್ಣ. ನಮ್ಮ ಬೀಗರು ಕರ್ಕೊಂಡು ಎಲ್ಲ ಹೋಗಿ ಜವಳಿ ತಂದುಬಿಡೋಣ.
ಸರಿ ಕಣ್ಲ ಸಿದ್ಧ, ಇನ್ನೂ ಒಂದು ವಾರ ಇದೆಯಲ್ಲ ಬಿಡು, ಹೋದ್ರಾಯ್ತು. ಸರಿ, ಇವಾಗ ನಾನು ಮನೆಗೆ ಹೊರಡಬೇಕು, ನಾಳೆ ಬರ್ತೀನಿ ಬಿಡು ನಿಮ್ಮ ಮನೆ ಹತ್ರ.
ಬಾವಾ ಬನ್ನಿ, ಟೀ ಕುಡ್ಕೊ ಹೋಗಾರಿ.
ಬೇಡ ಕವನಜ್ಜಿ, ಇನ್ನೇನು ಮನೆಗೆ ಹೋಗ್ತೀನಲ್ಲ. ಸರಿ, ನೀವು ಹೊರಡಿ, ನಿಮಗೂ ಸುಸ್ತಾಗಿದೆ.
ಸರಿ ಅಣ್ಣ, ಹೋಗಿ ಬರ್ತೀರಾ?
ಸರಿ ಸಿದ್ಧ, ಹೋಗಿ ಬರ್ತೇನೆ, ನಾಳೆ ಬರ್ತೇನೆ ಬಿಡು.
ಬನ್ನಿರಿ, ಮನೆ ಒಳಗಡೆ ಹೋಗೋಣ. ರಾಜು ಏನು ಮಾಡ್ತಿದ್ದಾನೆ ನೋಡೋಣ. ಸರಿ ನಡಿ ನಂಜಿ. ರೀ, ರಾಜು ಕಾಣಿಸ್ತಾ ಇಲ್ವಲ್ಲ? ಆಚೆನೂ ಇರಲಿಲ್ಲ, ಒಳಗಡೆನೂ ಇಲ್ಲ, ಮಲಗಿದಾನೇನೋ. ಏ ಅಲ್ಲೇ ರೂಮಲ್ಲಿ ಮಲಗಿರ್ಬೋದು ನೋಡಿ, ಅವನೆಲ್ಲ ಹೋಗ್ತಾನೆ. ಸರಿ, ನನಗೆ ನೀರು ತಗೋಬಾ, ಕುಡಿಬೇಕು. ರಾಜು ಎಲ್ಲಿದೆಯಪ್ಪ? ಓ ಅಮ್ಮ ಬಂದ್ರಾ? ಮನೇಲೇ ಮಲಗಿದ್ದೇನೆ, ಬರ್ತೇನೆ ರೀ. ಅಪ್ಪ ಇವಾಗ ಬಂದ್ರಾ? ಹ್ಞೂ ಕಣಪ್ಪ, ಇವಾಗ ಬಂದ್ವಿ. ರಾಜು, ನಿನ್ನ ಮದುವೆನ ಬೇಗ ಮಾಡಿ ಮುಗಿಸೋಣ ಅಂತ ಹದಿನೈದು ದಿನಕ್ಕೆ ಲಗ್ನ ಕಟ್ಟಿಸ್ಕೊ ಬಂದಿದ್ದೀನಿ ಕಣಪ್ಪ. ನಾಳೆಯಿಂದ ಕೆಲಸ ಶುರು ಮಾಡ್ಕೋಬೇಕು. ಓ ಹೌದಪ್ಪ, ಆಗಿದ್ರೆ ಸರಿ ಬಿಡಿ. ಆಗಿದ್ರೆ ನಾಳೆಯಿಂದ ಬೇಗ ಕೆಲಸ ಶುರು ಮಾಡ್ಕೊಳ್ಳೋಣ. ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಬಿಟ್ರೆ ಮತ್ತು ಹೊರಗಡೆ ಕೆಲಸ ಮಾಡೋಕ್ಕೆ ಸರಿಯಾಗುತ್ತೆ. ಹ್ಞೂ ಕಣಪ್ಪ ರಾಜು, ಹದಿನೈದು ದಿನಕ್ಕೇ ಲಗ್ನ ಕಟ್ಟಿಸ್ಬಿಟ್ವಿ. ಯಾಕಂದರೆ ಆ ದಿನ ಒಳ್ಳೆ ದಿನ ಇದೆ ಅಂತೆ. ಇನ್ನು ಆ ದಿನ ಬಿಟ್ಟರೆ ಇನ್ನು ಮೂರು ತಿಂಗಳು ಕಾಯಬೇಕು ಅಂತ ಹೇಳಿದ್ರು. ಅದಕ್ಕೆ ಹೇಗಿದ್ರು ಬೇಗನೆ ಮದುವೆ ಮಾಡಬೇಕು ಅಂತಿದ್ವಿ. ಹದಿನೈದು ದಿನಕ್ಕೆ ಕಟ್ಬಿಡಿ ಅಂತ ಹದಿನೈದು ದಿನಕ್ಕೆ ಲಗ್ನ ಕಟ್ಟಿಸ್ಕೊ ಬಂದ್ಬಿಟ್ವಿ. ನಾಳೆಯಿಂದ ಬೇಗ ಬೇಗ ಕೆಲಸ ಶುರು ಮಾಡ್ಕೊಳ್ಳೋಣ. ಸರಿ ಬಿಡಿ ಅಮ್ಮ, ನೀವು ಯಾವಾಗ ನನಗೆ ಮದುವೆ ಮಾಡಿದ್ರು ನನಗೆ ಬೇಜಾರಿಲ್ಲ ಅಮ್ಮ. ನಿಧಾನ ಆದರೂ ಪರವಾಗಿಲ್ಲ, ಬೇಗ ಆದರೂ ಪರವಾಗಿಲ್ಲ, ನಿಮ್ಮ ಇಷ್ಟನೇ ನನ್ನ ಇಷ್ಟ ಅಮ್ಮ. ಅಪ್ಪ, ಬೆಳಿಗ್ಗೆ ನೀವು ಹೊರಡುವಾಗ ಮಳೆ ಬರ್ತಿತ್ತಲ್ಲ, ಮತ್ತು ಹೇಗೆ ಹೋದ್ರಿ? ಆಟೋ ಮಾಡ್ಕೊ ಹೋದ್ರಾ? ಏ ಇಲ್ಲ ಕಣಪ್ಪ ರಾಜು, ಬೆಳಗ್ಗೆ ಅಷ್ಟೇ ಮಳೆ ಬಂತು. ನಾವು ಬಸ್ ಹತ್ಕೊಂಡು ಪೇಟೆಗೆ ಹೋಗೋ ಅಷ್ಟರಲ್ಲಿ ಮಳೆ ನಿಂತೋಯ್ತು. ಸದ್ಯ ನಮ್ಮ ಪುಣ್ಯ, ಹೋಗಿ ಶಾಸ್ತ್ರ ಕೇಳ್ಕೊಬಂದ್ವಿ. ಯಾರ್ಯಾರು ಹೋಗಿದ್ರಪ್ಪ? ಇಲ್ಲಿಂದ ನೀವು, ಅಮ್ಮ ಮತ್ತು ಮಾದೊಡಪ್ಪ ಹೋಗಿದ್ರಿ. ನಮ್ಮ ಮಾವನ ಮನೆಯಿಂದ ಯಾರ್ಯಾರು ಬಂದಿದ್ರಪ್ಪ? ನಿಮ್ಮ ಮಾವ, ನಿಮ್ಮ ಅತ್ತೆ, ನಿಮ್ಮ ದೊಡ್ಡ ಮಾವ ಅವರು ಅವರು ಮೂರು ಜನ ಬಂದಿದ್ರು ರಾಜು. ನಾವು ಮೂರು ಜನ, ಆರು ಜನ ಹೋಗಿ ಶಾಸ್ತ್ರ ಕೇಳ್ಕೊಬಂದ್ವಿ. ಮದುವೆನ ಬೇಗ ಇಡ್ಸ್ಬಿಡಿ ಅಂತ ಅವರು ಹೇಳಿದ್ರು. ಅಂದರೆ ಈ ಲಗ್ನ ಬಿಟ್ಟರೆ ಇನ್ನು ಮೂರು ತಿಂಗಳು ಕಾಯ್ಬೇಕಂತೆ, ಅದಕ್ಕೆ ಬೇಗನೆ ಮದುವೆ ಮಾಡಿ ಮುಗಿಸ್ಬಿಡೋಣ ಅಂದ್ಬಿಟ್ಟು ಬೇಗನೆ ಇಡ್ಸ್ಬಿಟ್ವಿ ರಾಜು.
ಈ ಹದಿನೈದು ದಿನದೊಳಗೆ ಮದುವೆ ಮಾಡಬೇಕಂತೆ ರಾಜು, ಒಳ್ಳೆ ದಿನಗಳಿದೆ ಅಂತೆ. ಏ ಬಿಟ್ಟರೆ ಇನ್ನು ಮೂರು ತಿಂಗಳ ಗಂಟ ಕಾಯಬೇಕಂತೆ. ಮಧ್ಯೆ ಮದುವೆ ಮಾಡ್ತೀನಿ ಅಂದರೆ ಮಾಡ್ಬೋದಂತೆ, ಆದರೆ ಶಾಸ್ತ್ರ ಎಲ್ಲ ಸರಿ ಬರಲ್ವಂತೆ. ಅದಕ್ಕೆ ಸುಮ್ಮನೆ ಯಾಕೆ ಶುಭ ಕಾರ್ಯ ಮಾಡೋದು, ಮೂರು ತಿಂಗಳು ಆದ್ರೇನು ಹದಿನೈದು ದಿನ ಆದ್ರೇನು ಬೇಗ ರೆಡಿ ಮಾಡಿಕೊಂಡು ಮದುವೆ ಮಾಡಿಸ್ಬಿಡೋಣ ಬೇಗರೆ ಅಂದ್ಬಿಟ್ಟು ಅವ್ರ ಜೊತೆ ಮಾತುಕತೆ ಆಡಿಕೊಂಡು ಹದಿನೈದು ದಿನಕ್ಕೆ ಮದುವೆ ಇಡ್ಸಿದ್ವಿ ರಾಜು. ಹೌದಪ್ಪ, ಆದರೆ ಅವ್ರಿಗೆ ಎಲ್ಲ ತಯಾರಿ ಮಾಡ್ಕೊಳಕ್ಕಾಗುತ್ತಪ್ಪ ಅಷ್ಟು ದಿನದೊಳಗಡೆ? ಮತ್ತು ದುಡ್ಡಿಲ್ಲ ಅಂತ ಹೇಳ್ತಿದ್ರಪ್ಪ. ಹೇಗೆ ಹದಿನೈದು ದಿನದೊಳಗಡೆ ಎಲ್ಲ ರೆಡಿ ಮಾಡ್ಕೋತಾರೆ ಅವರು? ಅವ್ರನ್ನೂ ಒಂದು ಮಾತು ಕೇಳ್ಬಿಟ್ಟು ಆಮೇಲೆ ಲಗ್ನ ಕಟ್ಟಿಸ್ಬೇಕಾಗಿತ್ತಪ್ಪ ನೀವು. ಹ್ಞೂ ರಾಜು, ಕೇಳಿದ್ವಿ. ಅದಕ್ಕೆ ಅವರು ಮಾಡೋದು ಶುಭ ಕಾರ್ಯ ಮೂರು ತಿಂಗಳು ಬಿಟ್ಟು ಮಾಡಿ ಅಂತಾರೆ. ಅಲ್ಲಿ ತನಕ ನಾವೆಲ್ಲ ಶಾಸ್ತ್ರ ಮಾಡಿಬಿಟ್ಟು ಗಂಡು ಇನ್ನು ಹಂಗೆ ಇರ್ಸೋದು ಸರಿ ಇರಲ್ಲ, ಜನನೂ ಹಾಡ್ಕೋತಾರೆ. ಅದಕ್ಕೆ ಬೇಗನೆ ಮಾಡಿ ಮುಗಿಸ್ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನು ಮೂರು ತಿಂಗಳು ಬಿಟ್ಟು ಮಧ್ಯ ಮಧ್ಯ ಹಂತದಲ್ಲಿ ಮದುವೆ ಮಾಡೋಣ ಅಂದರೆ ಅದೇ ನೀವಿಬ್ಬರಿಗೂ ಕಂಕಣ ಬಗ್ಗೆ ಸರಿ ಬರಲ್ವಂತೆ. ಒಂದು ವೇಳೆ ಮಾಡಿದ್ರು ಏನಾದರೂ ತೊಂದರೆಗಳಾಗುತ್ತಂತೆ. ಅದಕ್ಕೆ ಬೇಡ ಬಿಡಿ, ಹದಿನೈದು ದಿನದೊಳಗಡೆನೆ ಮಾಡಿ ಮುಗಿಸ್ಬಿಡೋಣ, ಹೇಗೋ ದುಡ್ಡು ಕಾಸು ಹೊಂದಿಸ್ಕೊಂಡ್ರಾಯ್ತು, ಇನ್ನೇನು ಮಾಡೋದು ಅಂತ ಹೇಳಿದ್ರು ರಾಜು ನಿಮ್ಮ ಮಾವ ಅವರು. ಮತ್ತು ನಿಮ್ಮ ದೊಡ್ಡಪ್ಪ ಒಂದು ಐದು ಲಕ್ಷ ಇಟ್ಟಿದ್ದಾರಂತೆ, ಅದಕ್ಕೆ ನಾನು ಅರ್ಜೆಂಟ್ಗೆ ಅವ್ರಿಗೆ ಕೊಡ್ತೀನಿ, ಆಮೇಲೆ ಬೇಕಾದರೆ ನಿಧಾನವಾಗಿ ಕೊಟ್ಟರಾಯಿತು ಅಂತ ಅವ್ರಿಗೆ ಹೇಳಿದ್ರು. ಅದಕ್ಕೆ ಅವರೂ ಒಪ್ಕೊಂಡಿದ್ದಾರೆ ನಿಮ್ಮ ಅವ್ರ ಮನೆಯವರು. ಸರಿ, ನಮ್ಮ ಬಾಮೈದನ ಕೈಲಿ ಇಸ್ಕೊಂಡು ಮಾಡ್ತೀವಿ ಸದ್ಯಕ್ಕೆ, ಆಮೇಲೆ ಅವ್ರ ಮಗಳು ಮದುವೆ ಕೊಟ್ಟರಾಯ್ತು ಅಂತ ಅವ್ರು ಹೇಳಿದ್ರು. ಹೌದಪ್ಪ, ಹಾಗಿದ್ರೆ ಸರಿ ಬಿಡಿಯಪ್ಪ. ನಿಮ್ಮ ಮತ್ತು ಅವ್ರ ಮಧ್ಯೆ ಯಾವುದೇ ರೀತಿ ಮನಸ್ತಾಪ ಆಗಬಾರ್ದಪ್ಪ. ಒಂದೊಳ್ಳೆ ಶುಭ ಕಾರ್ಯ ಮಾಡ್ತಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗಬೇಕಪ್ಪ. ಇವಾಗಲೇ ಇಬ್ಬರ ಮಧ್ಯೆನೂ ಮನಸ್ತಾಪ ಬಂತು ಅಂದರೆ ಮುಂದೆ ಕಷ್ಟ ಆಗ್ಬಿಡುತ್ತಪ್ಪ. ಯಾಕಂದರೆ ನಾವಿಬ್ಬರು ಸಂಬಂಧಿಕರುಗಳಾಗ್ತಿದ್ದೇವೆ. ಅದರಿಂದ ಇಬ್ಬರು ಮಾತಾಡಿಕೊಂಡು ಮದುವೆ ಮಾಡಿಯಪ್ಪ. ಮೂರು ತಿಂಗಳು ಬಿಟ್ಟು ಮದುವೆ ಮಾಡಿದ್ರು ಪರವಾಗಿಲ್ಲಪ್ಪ, ನಂಗೆ ಸಂತೋಷನೇ. ನನಗೇನು ಇವಾಗಲೇ ಮಾಡಿ ಅಂತ ಹೇಳಲ್ಲ. ನಿಮ್ಮ ಅನುಕೂಲ ನೋಡಿಯಪ್ಪ, ಅವ್ರ ಅನುಕೂಲ ನೋಡಿ, ಹೇಗಾಗುತ್ತೆ ಹಾಗೆ ಮಾಡಿ. ಇವು ಒಟ್ಟಿನಲ್ಲಿ ಇಬ್ಬರು ಮಾತುಕತೆ ಆಡಿಕೊಂಡು ನೋಡಿ ಮಾಡಿಯಪ್ಪ. ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದು.